ಫೈಟ್ಸ್ ಆಮೇಲೆ ನಿಮ್ಮ ಫಸ್ಟ್ ಫಿಲ್ಮ್ ನೋಡ್ಕೊಂಡು ಬರ್ತದೆ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಿರೋ ಬಹಳ ದೂರ ಇಲ್ಲ ತುಂಬಾ ದೊಡ್ಡ ಸಕ್ಸಸ್ ನಿಮಗೆ ವಿಷ್ಣು ಪ್ರಿಯ ಟ್ರೈಲರ್ ಹಾಗೂ ಸಾಂಗ್ಸ್ ನೋಡಿದಾಗಲಿ ಗುಡ್ ಎಸ್ಪೆಷಲಿ ನಿಮ್ಮ ಹಾಗೂ ಪ್ರಿಯಾ ಅವರ ಕಾಂಬಿನೇಷನ್ ಇಟ್ ವಾಸ್ ರು ಗುಡ್ ವೆರಿ ಗುಡ್ ವರ್ಕ್ ಮ್ಯಾನ್ ಗುಡ್ ಲಾಕ್ ಯು ಅಂಡ್ ನಿಮ್ಮ ಎಂಟೈರ್ ಟೀಮ್ ಒಳ್ಳೇದಾಗ್ಲಿ ಕೆಲವು ಸಿನಿಮಾಗಳು ಇಷ್ಟವಾಗ್ತವೆ ಕೆಲವು ಸಿನಿಮಾಗಳು ಹತ್ರವಾಗ್ತವೆ ಬಹುಶಃ ಈ ಸಿನಿಮಾ ಬಹಳ ಹತ್ರವಾಗುವಂತ ಒಂದು ಸಿನಿಮಾ ಅಂತ ನಾನು ಅನ್ಕೊಂಡಿದ್ದೀನಿ ಲವ್ ಇದೆ ಪೇನ್ ಇದೆ ಒಳ್ಳೊಳ್ಳೆ ಸಾಂಗ್ ಗಳಿದೆ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಡೈರೆಕ್ಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ಕೊಂಡಿದ್ದೀನಿ ಇನ್ ಡ್ಯಾಡಿ ಪ್ರೊಡಕ್ಷನ್ ಮಂಜುನ ಪ್ರೊಡಕ್ಷನ್ ಸೊ ಎರಡು ಮಾತಿಲ್ಲ ಚೆನ್ನಾಗಿ ಬಂದಿರುತ್ತೆ ಈ ಮೂಲಕ ಪ್ರತಿಯೊಬ್ಬರಿಗೂ ಚಿತ್ರ ಪ್ರೇಮಿಗಳಿಗೆ ಸಿನಿಮಾನ ಇಷ್ಟಪಡೋರ್ಗೆ ಒಳ್ಳೊಳ್ಳೆ ಸಿನಿಮಾಗಳು ಓಡಬೇಕು ನಿಂತ್ಕೋಬೇಕು ಅಂತ ಆಸೆ ಪಡೋರ್ಗೆ ಈ ಸಿನಿಮಾನ ನೋಡಿ ಆಶೀರ್ವಾದ ಮಾಡಿ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ಇನ್ನು ಎಲ್ಲ ಕಲಾವಿದರಿಗೂ ಒಳ್ಳೇದಾಗಲಿ ಮೂಲಕ ಅಂತ ಹೇಳ್ತಾ ಮತ್ತೊಮ್ಮೆ ಐ ವಿ ಯು ಆಲ್ ದ ವೆರಿ ಬೆಸ್ಟ್ ಶ್ರೇಯಸ್ ಸ್ವಾಮಿಗಳ ಗುಡ್ ಲಕ್ ಟು ಯು ಆಲ್ ದ ವೆರಿ ಬೆಸ್ಟ್ ಆಲ್ ದ ವೆರಿ ಸ್ಟೇಸ್ ನನ್ ಕೇಳಿ ಬಂದ ಒಂದು ಕ್ವೆಶ್ಚನ್ ಹೇಳಿದ್ರು ಇಷ್ಟ ಇಂಟೆನ್ಸಿಟಿ ಲಿ ಲವ್ ಆಗಿದ್ದ ಅಥವಾ ಇಂಟೆನ್ಸಿಟಿ ಅಥವಾ ಈ ತರದ ಸಾಂಗ್ ಅನ್ನು ಏನು ನೆನಪಾಗುತ್ತೆ ಬ್ರೇಕ್ ಅಪ್ಗಳು ಆ ತರದ ಹಾರ್ಟ್ ಬ್ರೇಕ್ ಎಲ್ಲ ಆ ಯಾರು ಜೀವನದಲ್ಲಿ ಪ್ರೀತಿ ಮಾಡದಿರೋ ಇದ್ದಾರೆ ಪ್ರೀತಿಸದೆ ಅವ್ರು ಯಾರಿದ್ದಾರೆ ನೋವ್ ಮೋಕ್ಷಿ ಒಂದ್ ನಾನು ಜಸ್ಟ್ ಒನ್ ಲವ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಒನ್ ಲವ್ ಸಿನ್ಸಿಯರ್ ಆಗಿ ಮಾಡಿ ನೋವಾಗಿ ಹರ್ಟ್ ಆಗಿ ಮತ್ತೆ ಆಗಿರೋದು ಬೇರೆ ಸೊ ಎಲ್ರಿಗೂ ಆ ನೋವು ಅನ್ನೋದು ಇರುತ್ತೆ ಅನ್ಸುತ್ತೆ ಈ ಪ್ರೀತಿಯನ್ನು ವಿಚಾರ ಬಂದಾಗ ಬಹುಶಃ ನನಗೂ ಆಗಿದೆ ನಂದೇ ಆದಂತಹ ಎಕ್ಸ್ಪೀರಿಯನ್ಸ್ ನಾನು ಲವ್ ಮಾಡಿದ್ದೀನಿ ನಾನು ಲವ್ ಮಾಡೇ ಮದುವೆ ಆಗಿದ್ದು ನನಗೂ ಅದ್ರ ಅಣುಕು ತುಣುಕುಗಳೆಲ್ಲ ನನಗೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ ಎಲ್ಲೆಲ್ಲಿ ನೋವಾಗಿತ್ತು ಎಲ್ಲೆಲ್ಲಿ ಬೇಜಾರ್ ಆಗಿತ್ತು ಎಲ್ಲೆಲ್ಲಿ ಖುಷಿ ಆದ್ವಿ ಆಮೇಲೆ ಐ ಥಿಂಕ್ ಈ ಪೇನ್ ಅನ್ನೋದು ಇಟ್ ಇಸ್ ಕೀಪ್ಸ್ ಕಮಿಂಗ್ ಆಲ್ಸೋ ನೋ ಅದು ಬಂದ ಮೇಲೆ ಅದಕ್ಕೆ ಗೊತ್ತಿರೋ ನೆಕ್ಸ್ಟ್ ಕೆಲಸ ಹೋಗ್ಬೇಕು ಅಂತ ಸೊ ಅದು ಬರೋದೇ ಹೋಗಕ್ಕೆ ಸೊ ಐ ಥಿಂಕ್ ದಟ್ ಇಸ್ ವಾಟ್ ಲೈಫ್ ಇಸ್ ಅಂಡ್ ಡೋಂಟ್ ವರಿ ಅಬೌಟ್ ಅದರ್ ಥಿಂಗ್ಸ್ ಒಳ್ಳೆದಾಗಲಿ ಚಿನ್ನ ಯಾರು ಹೆಂಗಾರಾಗಲಿ ಏನಾರ ಮಾಡ್ಕೊಂಡಿರಲಿ ಈ ಲವ್ ಸ್ಟೋರಿನ ನೋಡಿ ಅವ್ರ ಅವ್ರ ಲವ್ ಸ್ಟೋರಿ ಜ್ಞಾಪಕಕ್ಕೆ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ನಿಮ್ಗೆ ಒಳ್ಳೇದಾಗಲಿ ದಟ್ಸ್ ಒಳಗೆ ಬಿಡೋದು ಥ್ಯಾಂಕ್ ಯು